ಇವತ್ತು ನಮ್ಮ Hassan ಜಿಲ್ಲೆ ಹೆಣ್ಮಕ್ಳನ್ನ ಮಾನ ಮರ್ಯಾದೆ ಗೌರವನ್ನ ಕಳೆದಂತ ಅವನು king maker, pen drive king maker Devarajegowda. ಕಚಡ ಅವನು, ಬೆರ್ಕೆ ಅವನು, ನಾನು ಹೇಳ್ತೀನಿ ಬೆರ್ಕೆ ಅವನು. ಅವನ ಮನೆ ಹೆಣ್ಮಕ್ಳನ್ನೇ ಬೀದಿಗೆ ಬಿಟ್ಕೊಂಡಿದ್ದಾನೆ. ಮಾನ ದಂಡ ನಾನ್ ಮಾಡ್ತೀನಿ, ಈ ಜಿಲ್ಲೆಯಲ್ಲಿ ನಾನ್ ಕಲಿಸ್ತೀನಿ ಅವನಿಗೆ ಬುದ್ಧಿನ. ಅವನು ಹೇಳ್ತೀನಿ ಅವ್ನು ಸರಿಯಾಗಿ ಇಟ್ಕೊಳಕ್ಕಾಗ್ಲಿಲ್ಲ, ಬೇರೆ ಬಗ್ಗೆ ಏನ್ ಮಾತಾಡ್ತಾನೆ? ಗಂಡಂದಿರು ಅಂತ ಇದ್ದಾನೆ. ಆ ನನ್ನ ಮಗ ತೋರಿಸ್ಬೇಕು ನನಗೆ. ತೋರಿಸ್ಲಾ ಇಲ್ಲ ಅಂದ್ರೆ ಅವನ ಮನೆ ಹೆಣ್ಮಕ್ಳನ್ನ ಅವ್ರ ಹತ್ರ ಬಿಡ್ಬೇಕಾಗುತ್ತೆ. ಹದಿನೆಂಟು ವರ್ಷ ಜೆ ಡಿ ಎಸ್ ಪಾರ್ಟಿನಲ್ಲಿದ್ದೆ, ಅವ್ರ ಮನೇಲಿ ನನ್ನ ಮಗಳ ತರ ನೋಡಿದ್ದಾರೆ. ಜೆ ಡಿ ಎಸ್ ಪಾರ್ಟಿಯಲ್ಲಿ ಏನೋ ಮಾಡಿ ಬಂದಿದ್ಲು ಅಂದ. ಅವನ ಅಪ್ಪಗೆ ಹುಟ್ಟಿದ್ರೆ ತೋರಿಸ್ಬೇಕು.
ವಕೀಲ Devarajegowda ಕಚ್ಚಡ ಬೆರಕೆ ಅಂತ ಹೇಳಿದ್ದಾರೆ Annapoorna. Devarajegowda ವಿರುದ್ಧ ಅನ್ನಪೂರ್ಣ ಫುಲ್ ಗರಂ ಆಗಿದ್ದಾರೆ. ಅನ್ನಪೂರ್ಣ Hassan ದ ಮಹಿಳಾ ಹೋರಾಟಗಾರ್ತಿ. Devarajegowda pen drive maker. ದೇವರಾಜೇಗೌಡನಿಗೆ ನಾನು ಬುದ್ಧಿ ಕಲಿಸ್ತೀನಿ, ಗಂಡಂದಿರು ಅಂತ ಹೇಳಿದ್ದಾನೆ, ಯಾರು ಅಂತ ತೋರಿಸ್ಲಿ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ವಕೀಲ Devarajegowda ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ Hassan ದ ಮಹಿಳಾ ಹೋರಾಟಗಾರ್ತಿ Annapoorna. Devarajegowda pen drive maker, ದೇವರಾಜೇಗೌಡನಿಗೆ ನಾನು ಬುದ್ಧಿ ಕಲಿಸ್ತೀನಿ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ Hassan ದ ಮಹಿಳಾ ಹೋರಾಟಗಾರ್ತಿ ಆಗಿರುವಂತ ಅನ್ನಪೂರ್ಣ. ಗಂಡಂದಿರು ಅಂತ ಹೇಳಿದ್ದಾನೆ, ಯಾರು ಅಂತ ತೋರಿಸ್ಲಿ ಅಂತ ಸವಾಲ್ ಎಸೆದಿದ್ದಾರೆ ಅನ್ನಪೂರ್ಣ.
ಅದ್ರ ಜೊತೆಗೆ ಇವತ್ತು ನಮ್ಮ Hassan ಜಿಲ್ಲೆ ಹೆಣ್ಮಕ್ಳನ್ನ ಮಾನ ಮರ್ಯಾದೆ ಗೌರವನ್ನ ಕಳೆದಂಥ ಅವನು king maker, pen drive king maker Devarajegowda. ಅವನ್ನ ಗಡಿಪಾರು ಮಾಡಬೇಕು ಈ ಜಿಲ್ಲೆಯಿಂದ. ಅವನು ಪೂರ್ವ ಪರ ತಿಳಿಯದೆ ಏನೇನೋ ಮಾತಾಡಿದ್ದಾನೆ. ಮೊನ್ನೆ ನನ್ನ ಬಗ್ಗೆ ನೋಡಿದ್ದೀನಿ. ಅವನ ಮನೆ ಹೆಣ್ಮಕ್ಳನ್ನೇ ಬೀದಿಗೆ ಬಿಟ್ಕೊಂಡಿದ್ದಾನೆ. ಅವನು ಬೇರೆಯವ್ರ ಬಗ್ಗೆ ಮಾತಾಡೋಕ್ಕೆ ಅವನಿಗೆ ನೈತಿಕತೆ ಏನಿದೆ? ಅವನ ತಟ್ಟೆಯಲ್ಲಿ ಹೆಗಣ ಬಿದ್ದು ಒದ್ದಾಡ್ತಾ ಇದೆ. ನನ್ನ ನಿಜ ಜೀವನದಲ್ಲಿ ಪಾರದರ್ಶಕವಾದಂಥ ಹೋರಾಟವನ್ನು ಜಿಲ್ಲೆಯಲ್ಲಿ ಮಾಡ್ಕೊ ಬಂದಿರೋಂಥವಳು. ನನ್ನ ಸಂಸಾರ, ನನ್ನ ಮಕ್ಕಳು, ನನ್ನ ಫ್ಯಾಮಿಲಿ, ನನ್ನ ನಂಬಿರೋಂಥ ಜನ, ನನ್ನ ಬೆಳೆಸಿರತಕ್ಕಂಥ Hassan ಜಿಲ್ಲೆಯ ಜನಿನ ಮುಂದೆ ನಿಂತಿರೋಂಥವಳು ನಾನು. ಅವನಿಗೆ ನಾನು ಮಾನನಷ್ಟ ಮೊಕದ್ದಮೆ ಹಾಕಿ ಅಂದರು ನಾನು ಹಾಕಕ್ಕೆ ಹೋಗೋದಿಲ್ಲ. ಅವನು ಪೆನ್ ಡ್ರೈವು ಇನ್ನೊಂದು ಮತ್ತೊಂದು ಮಾಡಿ ಸಂಪಾದನೆ ಮಾಡಿದಂಥ ಹಣದಿಂದ ನಾನು ಮಾನನಷ್ಟ ಮೊಕದ್ದಮೆ ಹಾಕಿ ಕೋಟಿಗಟ್ಟಲೆ ಕೀಳಕ್ಕೆ ನಾನು ಬಂದಿಲ್ಲ. ಮಾನ ದಂಡ ನಾನು ಮಾಡ್ತೀನಿ, ಈ ಜಿಲ್ಲೆಯಲ್ಲಿ ನಾನು ಕಲಿಸ್ತೀನಿ ಅವನಿಗೆ ಬುದ್ಧಿನ. ನಾನಿವತ್ತು ಪತ್ರಿಕೆಯ ಮುಂದೆ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ನನ್ನ ಜೀವನ ಪಾರದರ್ಶಕ ಪಾರದರ್ಶಕ ಅಂಥೇಳಿ. ಇವತ್ತು ಪ್ರಪಂಚ ಜಗಜ್ಜಾಹೀರಾಯಿತು, ನೋಡಿದ್ರಿ ನೀವೇ ಅವನ ಮನೆ ಕುಟುಂಬದ ಬಗ್ಗೆ. ಅವನು ಹೇಳ್ತೀನಿ ಅವ್ನು ಸರಿಯಾಗಿ ಇಟ್ಕೊಳ್ಳೋಕ್ಕಾಗಲಿಲ್ಲ, ಬೇರೆಯವ್ರ ಬಗ್ಗೆ ಏನು ಮಾತಾಡ್ತಾನೆ? ಕಚಡ ಅವನು.
ಬೆರ್ಕೆ ಅವನು, ನಾನು ಹೇಳ್ತೀನಿ ಬೆರ್ಕೆ ಅವನು. ನೋಡಿ, ಕೋಟ್ಯಾಂತರ ಜನ ಲಾಯರ್ಗಳಿದ್ದಾರೆ ನಮಗೆ ಇವತ್ತು Hassan ಜಿಲ್ಲೆ ಲಾಯರ್ಗಳಿದ್ದಾರೆ. ನಮ್ಗೆ ಎಷ್ಟು ಹೆಮ್ಮೆ ಆಗುತ್ತೆ ಹೇಳಿ, ನಮ್ಗೆ ಎಷ್ಟು ಗೌರವ ಇದೆ ಹೇಳಿ. ಅವ್ರು ಎಷ್ಟು ಜನ ಒಬ್ಬರಾರು ಬಂದು ಮಾತಾಡ್ತಾರ? ಅವ್ರ ಬಗ್ಗೆ ನಾವು ಏನಾದರೂ ಮಾತಾಡೋಕ್ಕಾಯ್ತದ? ಗಂಡಂದಿರು ಅಂತ ಇದ್ದಾನೆ ಆ ನನ್ನ ಮಗ, ತೋರಿಸ್ಬೇಕು ನನಗೆ. ತೋರಿಸ್ಲ ಇಲ್ಲ ಅಂದರೆ ಅವನ ಮನೆ ಹೆಣ್ಮಕ್ಳನ್ನ ಅವ್ರ ಹತ್ರ ಬಿಡ್ಬೇಕಾಗತ್ತೆ ಅವನು. ನಾನು ಪ್ರಾಮಾಣಿಕವಾಗಿ ಹೇಳ್ತಿದ್ದೀನಿ, ಹದಿನೆಂಟು ವರ್ಷ ಜೆ ಡಿ ಎಸ್ ಪಾರ್ಟಿನಲ್ಲಿದ್ದೆ. ಅವ್ರ ಮನೇಲಿ ನನ್ನ ಮಗಳ ಥರ ನೋಡಿದ್ದಾರೆ. ಜೆ ಡಿ ಎಸ್ ಪಾರ್ಟಿಯಲ್ಲಿ ಏನೋ ಮಾಡಿ ಬಂದಿದ್ಲು ಅಂದ. ಅವನ ಅಪ್ಪಗೆ ಹುಟ್ಟಿದ್ರೆ ತೋರಿಸ್ಬೇಕು. ನಾನು ನಿಮ್ಮ ಮುಂದೆ ಪ್ರಾಮಾಣಿಕವಾಗಿ ಹೇಳ್ತೀನಿ, ಇಲ್ಲ ಅನ್ನಪೂರ್ಣ ಮೇಡಮ್ ಏನು ಅಂತ ನಾನು ತೋರಿಸಿ ನೆಕ್ಸ್ಟ್ ಪತ್ರಿಕಾಗೋಷ್ಠಿಗೆ ನಾನು ಬರ್ತೀನಿ. ಇಲ್ಲ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ PUBLIC IMPACT ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ PUBLIC IMPACT ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.